ಎಲ್ರಿಗೂ ನಮಸ್ಕಾರ. ಗೆಳತಿ ದಿನಚರಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಯೂಟ್ಯೂಬರ್ಸ್ಗಾಗಿ ಈ ವಿಡಿಯೋ ಅಂತಾನೆ ಹೇಳ್ಬೋದು. ಸಬ್ಸ್ಕ್ರೈಬರ್ ಒಬ್ರು ಪ್ರಶ್ನೆ ಕೇಳಿದ್ರು, ನಿಮ್ಮ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ನಲ್ಲಿ Gelathi Dinachari ಅಂತ ಹಾಕ್ತಿರಲ್ಲ, ಅದನ್ನ ಹೇಗ್ ಮಾಡಿದ್ದೀರಾ, ಅದನ್ನ ಹೇಗ್ ಮಾಡೋದು ಅಂತ ಹೇಳ್ಕೊಡಿ ಅಂತ ಕೇಳಿದ್ರು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದನ್ನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾನೇ ಈಸಿ ಮೆಥಡ್, ಪ್ರತಿಯೊಬ್ಬರು ಕೂಡ ಈಸಿಯಾಗಿ ಕಲ್ತ್ಕೋಬಹುದು. ನಾನು ವಿಡಿಯೋಗಳನ್ನ ಇನ್ಶಾಟ್ನಲ್ಲಿ ಎಡಿಟ್ ಮಾಡ್ತೀನಿ. ಆ ಆ್ಯಪ್ ನಿಮ್ಮ ಹತ್ರ ಇಲ್ಲ ಅಂದರೆ ಪ್ಲೇಸ್ಟೋರ್ಗೆ ಹೋಗಿ ಮೊದಲು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ಶಾಟ್ನ ಈ ರೀತಿ ಮೊದಲು ಓಪನ್ ಮಾಡ್ಕೋಬೇಕು. ಅಲ್ಲಿ ನ್ಯೂ ಅಂತ ಮೇಲೆ ನೋಡಿ ಗ್ರೀನ್ ಕಲರಲ್ಲಿ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ನೀವು ಯಾವ ಹೊಸ ವಿಡಿಯೋಗಳನ್ನು ಎಡಿಟ್ ಮಾಡಬೇಕು ಅದು ನಿಮಗೆ ಕಾಣಿಸುತ್ತೆ. ಅದ್ರ ಮೇಲ್ಗಡೆ ನೋಡಿ ಒಂದು ಕಡೆ ಆಲ್ಬಮ್ ಅಂತ ಇರುತ್ತೆ, ಇನ್ನೊಂದು ಕಡೆ ಮೆಟೀರಿಯಲ್ ಅಂತ ಇರುತ್ತೆ. ಮೆಟೀರಿಯಲ್ನ ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಪೋಸ್ಟರ್ಗಳು, ಚಿಕ್ಕ ಚಿಕ್ಕ ವಿಡಿಯೋಗಳು 5 ಸೆಕೆಂಡು, 6 ಸೆಕೆಂಡು, 8 ಸೆಕೆಂಡು, 10, 15 ಸೆಕೆಂಡ್ ತನಕ ಇರುವಂಥ ಚಿಕ್ಕ ಚಿಕ್ಕ ವಿಡಿಯೋಗಳು ಮತ್ತು ಕೆಲವೊಂದು ಫೋಟೋಗಳು ನಿಮಗೆ ಸಿಗುತ್ತೆ. ಇದರಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇದು ಕೆಲವೊಂದು ದುಡ್ಡು ಕೊಟ್ಟು ತಗೊಳ್ಳೋದಿರುತ್ತೆ, ಕೆಲವೊಂದು ಫ್ರೀ ಇರುತ್ತೆ. ಫ್ರೀ ಇರುವಂಥದ್ದನ್ನು ನಾವು ಅಂದರೆ ಗೊತ್ತಾಗಲ್ಲ ನಮಗೆ ಯಾವುದು ಫ್ರೀ ಇರುತ್ತೆ, ಯಾವುದಕ್ಕೆ ದುಡ್ಡು ಕೊಡಬೇಕು ಅಂತ. ನಮಗಿಷ್ಟ ಆಗಿರುವಂಥ ಪೋಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ಅದೇನಾದರೂ ಓಪನ್ ಆದರೆ ಅವುಗಳು ಫ್ರೀ ಇರುತ್ತೆ ಅಂತ ಅರ್ಥ. ಹಾಗಾಗಿ ನೀವು ಚೆಕ್ ಮಾಡ್ತಾ ಹೋಗಬೇಕು, ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಇರುತ್ತೋ ಅದನ್ನು. ಫ್ರೀ ಇರೋ ಅಂಥದ್ದು ಅದಾಗೆ ಓಪನ್ ಆಗುತ್ತೆ ನೋಡಿ. ಆಮೇಲೆ ಆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಓಕೆ ಆಗುತ್ತೆ. ಈಗ ನಾವಿಲ್ಲಿ ಸ್ಕ್ರೀನನ್ನು ಸೆಟ್ ಮಾಡ್ಕೋಬೇಕು. ಕೆಲವೊಂದು ನಾವು ಶಾರ್ಟ್ಸ್ಗೆ ಹಾಕೋದು ಮತ್ತು ಯೂಟ್ಯೂಬ್ಗೆ ಅಪ್ಲೈ ಮಾಡೋದು, ತಮ್ನೇಲ್ ಅಪ್ಲೈ ಮಾಡ್ತೀವಲ್ಲ, ಆ ರೀತಿ ಸ್ಕ್ರೀನನ್ನು ಮೊದಲು ಸೆಟ್ ಮಾಡ್ಕೋಬೇಕು. ಆ ನಂತರ ನಿಮ್ಮ ಚಾನಲ್ ಹೆಸರನ್ನು ಟೈಪ್ ಮಾಡ್ಕೊಳ್ಳಿ. ಇದು ನಿಮಗೆ ಎಷ್ಟು ಸೆಕೆಂಡ್ ಬೇಕೋ ಅಷ್ಟು ಸೆಕೆಂಡ್ ನೀವು ಇಲ್ಲಿ ಇಟ್ಕೋಬೋದು. ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ ವಿಡಿಯೋ ಯಾವ ರೀತಿ ಬರುತ್ತೆ ಇದು ಅನ್ನೋದನ್ನ. ಬೇಕಾದರೆ ಒಂದು 2-3 ಸಲ ನೀವು ಚೆಕ್ ಮಾಡಿ ನೋಡ್ಕೊಳ್ಳಿ. ಆಮೇಲೆ ಟೆಕ್ಸ್ಟ್ಗೆ ಹೋಗಬೇಕು. ಅಲ್ಲಿ ನಿಮ್ಮ ಚಾನಲ್ ಹೆಸರನ್ನು ನೀವು ಟೈಪ್ ಮಾಡಬೇಕು. ನೀವು ಏನು ಬೇಕಾದರೂ ಹೇಳಿ, ಸ್ಟಾರ್ಟಿಂಗಲ್ಲಿ ಕನ್ನಡದಲ್ಲೇ ಹಾಕ್ತೀರಾ ಅಥವಾ ಇಂಗ್ಲೀಷ್ನಲ್ಲೇ ಹಾಕ್ತೀರಾ, ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಸುಸ್ವಾಗತ ಅಥವಾ ನಮಸ್ಕಾರ, ಈ ರೀತಿ ನಿಮ್ಗೆ ಏನು ಬೇಕೋ ಅದನ್ನು ನೀವು ಟೈಪ್ ಮಾಡ್ಕೋಬಹುದು. ಅಥವಾ ಇಂಗ್ಲೀಷ್ನಲ್ಲೇ welcome to our channel ಅಂತ ಕೂಡ ನೀವು ಹಾಕ್ಬೋದು. ಅಥವಾ ನೀವು ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು ಅಂತ ಹೇಳಿ ಕೊನೆಯಲ್ಲಿ ಕೂಡ ಹಾಕ್ಬೋದು. ಈ ರೀತಿ ನೀವು ಈ ವಿಡಿಯೋ ಮೇಲೆ ಟೈಪ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಲರ್ಸ್ ಕೂಡ ಇರುತ್ತೆ, ನೀವು ಯಾವ ಕಲರ್ ಬೇಕೋ ಅದನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡು ಆ ಅಕ್ಷರಗಳು ಯಾವ ಕಲರಲ್ಲಿ ಕಾಣಬೇಕು ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡಿ ಹಾಕ್ಬೋದು. ನನ್ನ ಗೆಳತಿ ಚಾನಲ್ಗೆ ಈಗ ಈ ಹೊಸದಾಗಿ ಈ ವಿಡಿಯೋನ ನಾನು ಹಾಕಿದ್ದೀನಿ. ಅಂದರೆ ಚಿಕ್ಕದಾಗಿ ಒಂದು 6 ಸೆಕೆಂಡ್ ಇದೆ, ಇದನ್ನು ಹಾಕಿದ್ದೀನಿ.
ಈಗ ಇಲ್ಲಿ ಮೊದಲು ಇಂಗ್ಲೀಷ್ನಲ್ಲಿ ಮತ್ತು ಕನ್ನಡದಲ್ಲಿ ಎರಡನ್ನೂ ಕೂಡ ಟೈಪ್ ಮಾಡ್ಕೊಂಡಿದ್ದೀನಿ. ಗೆಳತಿ ಅಂತ ಇಲ್ಲಿ ಟೈಪ್ ಮಾಡಿದ್ದೀನಿ. ಮತ್ತು ಅಕ್ಷರನೂ ಕೂಡ ಅಷ್ಟೇ, ನಮಗೆ ಎಷ್ಟು ದೊಡ್ಡದು ಬೇಕು, ಚಿಕ್ಕದು ಬೇಕು, ಮತ್ತದು ಈ ಸ್ಕ್ರೀನ್ ಮೇಲೆ ಮಧ್ಯದಲ್ಲೇ ಬರಬೇಕಾ ಅಥವಾ ಸೈಡ್ನಲ್ಲಿ ಬರಬೇಕಾ, ಅದು ನಮ್ಮಿಷ್ಟ. ನಮಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೋಬಹುದು. ಓಕೆ ಅಂತ ಅನ್ಸಿದ್ಮೇಲೆ ಈ ವಿಡಿಯೋ ಎಲ್ಲಿ ತನಕ ಇರುತ್ತೆ ಆ ಲೆಂತ್ವರೆಗೂ ಕೂಡ ಅದನ್ನು ಬೆರಳಿಟ್ಟು ಹೀಗೆ ಎಳಿಬೇಕು, ಅಲ್ಲಿ ತನಕ ಅದು ಬರುತ್ತೆ. ಎಕ್ಸ್ಟ್ರಾ ಬಂದಿದ್ದನ್ನು ಕರೆಕ್ಟಾಗಿ ನೋಡಿಕೊಂಡು ನಾವು ಕಟ್ ಮಾಡ್ಕೋಬಹುದು. ಮೊದಲು ಇಲ್ಲಿ ಗೆಳತಿ ಅಂತ ಟೈಪ್ ಮಾಡಿ ನಾನು ನೋಡಿದ್ದೆ. ಈಗ welcome to Gelathi YouTube channel ಇದಿಷ್ಟನ್ನು ಟೈಪ್ ಮಾಡೋಣ ಅಂತ ಹೇಳಿ ಈಗ ಟೈಪ್ ಮಾಡ್ತಾ ಇದ್ದೀನಿ ನೋಡಿ, ಇಂಗ್ಲೀಷ್ನಲ್ಲೇನೆ. ಆದರೆ ಗೆಳತಿಯನ್ನ ಹೆಸರು ಮಾತ್ರ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಅದೇ ರೀತಿನೇ ನಾನಿಲ್ಲಿ ಟೈಪ್ ಮಾಡ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡ್ ಇದು ಬೇಬಿ ಪಿಂಕ್ ಅಥವಾ ಲೈಟ್ ಪರ್ಪಲ್ ಕಲರ್ ಮಿಕ್ಸ್ ಇರೋದ್ರಿಂದ ಆದಷ್ಟು ಡಾರ್ಕ್ ಕಲರಲ್ಲಿ ಅಕ್ಷರಗಳಿದ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಡಿಫ್ರೆಂಟ್ ಕಲರೇ ಗ್ರೀನ್ ಕಲರಲ್ಲೇ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಇದು ಇನ್ನೂ ಸ್ವಲ್ಪ ನಾವು ಚೇಂಜಸನ್ನು ಮಾಡ್ಕೋಬಹುದು. ಒಂದಕ್ಕೊಂದು ಎಷ್ಟು ಲೆಂತ್ ಬೇಕು ಅಂದರೆ ಗ್ಯಾಪ್ಗಳು ಎಷ್ಟಿರಬೇಕು ಅದನ್ನೆಲ್ಲ ಕೂಡ ನಾವು ಇದರಲ್ಲೇ ಅಡ್ಜಸ್ಟ್ ಮಾಡಬಹುದು. ನಾವು ಟೈಪ್ ಮಾಡಿರುವಂಥ ಅಕ್ಷರಗಳೇನಾದರೂ ವಿಡಿಯೋಗಿಂತ ಜಾಸ್ತಿ ಮುಂದೆ ಹೋಗಿದ್ರೆ ಅದನ್ನು ಆ ಲೆಂತ್ ಕರೆಕ್ಟಾಗಿ ಈ ರೀತಿ ಸ್ಪ್ಲಿಟ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಅದನ್ನು ಕಟ್ ಮಾಡಿ ನಾವು ಡೆಲೀಟ್ ಮಾಡಬಹುದು. Welcome to Gelathi YouTube channel ಇದಿಷ್ಟನ್ನು ಟೈಪ್ ಮಾಡಿದ್ದೀನಿ. ಈಗ ಈ ಅಕ್ಷರಗಳು ಒಂದು ಸ್ವಲ್ಪ ಏನಾದರೂ ಡಿಸೈನ್ ಆಗಿ ಬಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಇದನ್ನು ಕೂಡ ಅಷ್ಟೇ ನೋಡಿ, ಅಲ್ಲಿ ರೌಂಡಾಗಿ ಡಾಟ್ಸ್ ಇದೆಯಲ್ಲ, ಅದು ಸ್ವಲ್ಪ ಹೀಗೆ ಶೇಕ್ ಆಗ್ತಾ ಇದೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೊಂದಷ್ಟು ಓಪನ್ ಆಗುತ್ತೆ. ಅದರಲ್ಲಿ ಅಕ್ಷರಗಳು ಯಾವ ರೀತಿ ನಮಗೆ ಬರಬೇಕು ಅನ್ನೋದು ಕೂಡ ಇರುತ್ತೆ. ಯಾವುದನ್ನಾದರೂ ನಾವಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ನಾನು ಫಸ್ಟಲ್ಲಿರೋದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನೋಡಿ, ಅದು ಈ ರೀತಿ ಬರ್ತಾ ಇದೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡ್ತಾ ಇರಬೇಕು. ಸುಮಾರು ಸಲ ನಾವು ಅಬ್ಸರ್ವ್ ಮಾಡಬೇಕು. ನಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ, ಸಮಾಧಾನ ಆಗೋವರೆಗೂ ಕೂಡ ಒಂದು 7-8 ಸಲ, ಒಂದು 10 ಸಲ ಈ ರೀತಿ ಚೆಕ್ ಮಾಡ್ತಾ ಇರಬೇಕು. ಅಥವಾ ಇನ್ನೂ ಏನಾದರೂ ಸ್ವಲ್ಪ ಬೇರೆ ರೀತಿ ನೋಡೋಣ, ಚೇಂಜಸ್ ಇರಲಿ ಅಂತ ಅನ್ಸಿದ್ರೆ ನಾವು ಈ ರೀತಿ ಎಡಿಟ್ ಮಾಡುವಾಗಲೇ ಚೇಂಜಸ್ ಮಾಡ್ಕೋಬಹುದು. ಈಗ ನನಗೇನು ಅನ್ನಿಸ್ತು, ಮೇಲ್ಗಡೆ welcome to ಇದೆಯಲ್ಲ ಅದು ಮತ್ತು ಕನ್ನಡದಲ್ಲಿರುವಂಥ ಗೆಳತಿ ತುಂಬ ಅಂಟ್ಕೊಂಡಿದೆ ಅಂತ ಅನ್ನಿಸ್ತಾ ಇದೆ. ಅದನ್ನು ಸ್ವಲ್ಪ ಗ್ಯಾಪ್ ಕೊಡೋಣ ಅಂತ ನೋಡಿದೆ, ಆದರೆ ಅದು ಸರಿ ಹೋಗ್ತಾ ಇಲ್ಲ. ಹಾಗಾಗಿ ಈಗ ಏನು ಮಾಡ್ತೀನಿ, ಆ welcome to ಅಂತ ಮೇಲೆ ಏನಿದೆ ಅದನ್ನು ಡೆಲೀಟ್ ಮಾಡಿ ತೆಗೆದುಬಿಡ್ತೀನಿ. ನಾವು ಏನೇ ಚೇಂಜಸ್ ಮಾಡೋದಿದ್ರು ಎಡಿಟ್ಗೆ ಹೋಗಿ ಅಲ್ಲಿಂದನೇ ಚೇಂಜಸ್ ಮಾಡಬೇಕು. ಈಗ ಆ welcome to ಅಂತ ಇರೋದನ್ನು ಮಾತ್ರ ಡೆಲೀಟ್ ಮಾಡಿದ್ದೀನಿ. ಮತ್ತು ಈ ಅಕ್ಷರಗಳು ಚಿಕ್ಕದಾಗಿ ಏನಾದರೂ ಬೇಕಾ ಅಥವಾ ಇನ್ನು ಸ್ವಲ್ಪ ಕೆಳಗಡೆ ಇದ್ದರೆ ಸರಿಗಿರುತ್ತಾ ಅಂತ ನೋಡಿಕೊಂಡು ಅದನ್ನು ಸ್ವಲ್ಪ ಕೆಳಗಡೆ ಮಾಡಿಕೊಂಡು ಈಗ ಟೈಪ್ ಮಾಡ್ಕೋತೀನಿ. ಇದನ್ನು ನಾವು ಆಲ್ರೆಡಿ ಈಗೇನು ಕೆಳಗಡೆ ನಾವು ಟೈಪ್ ಮಾಡಿದ್ವಿ ಅದನ್ನು ಓಕೆ ಮಾಡಬೇಕು. Welcome to ಅಂತ ಏನಿದೆ ಅದನ್ನು ಹೊಸದಾಗಿ ಮತ್ತೆ ಟೈಪ್ ಮಾಡಬೇಕು. ನಾವು ಅದ್ರ ಜೊತೆಗೇನೆ ಟೈಪ್ ಮಾಡಿದ್ರೆ ಸೇಮ್ ಕಲರ್ ಬರುತ್ತೆ, ಕಲರ್ ಚೇಂಜ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಈಗ ಬರೀ welcome to ಅನ್ನೋದನ್ನು ಮಾತ್ರ ಟೈಪ್ ಮಾಡ್ಕೊಂಡಿದ್ದೀನಿ. ಅದು ಅಕ್ಷರ ಎಷ್ಟು ದಪ್ಪ ಬೇಕು ಮತ್ತು ಎಲ್ಲಿರಬೇಕು ಅದನ್ನು ಕೂಡ ಈಗ ಸೆಟ್ ಮಾಡ್ಕೊಂಡು ನೋಡಿ. ಆ ಕಲರ್ಸ್ ರೌಂಡ್ಗಿರುತ್ತೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಮಗೆ ಇಷ್ಟು ಕಲರ್ಸ್ ಬರುತ್ತೆ. ಅದರಲ್ಲಿ ಯಾವುದನ್ನು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬಹುದು. ನಾನಿಲ್ಲಿ ರೆಡ್ಡನ್ನು ಸೆಲೆಕ್ಟ್ ಮಾಡಿ ನೋಡಿದೆ, ಎರಡಕ್ಕೂ ಕೂಡ ಮ್ಯಾಚಿಂಗ್ ತುಂಬ ಚೆನ್ನಾಗಿದೆ ಮತ್ತು ತುಂಬ ಎದ್ದಿ ಕಾಣಿಸೋ ಥರನೇ ಇದೆ. ಹಾಗಾಗಿ ಅದನ್ನೇ ಓಕೆ ಮಾಡಿದ್ದೀನಿ. ಈಗ ಒಂದ್ಸಲ ಚೆಕ್ ಮಾಡ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ನೀವು ಕೂಡ ನೋಡಬಹುದು ನಿಮ್ಗೆ ಏನು ಅನ್ನಿಸ್ತಾ ಇದೆ ಅಂತ ಹೇಳಿ. ಇದರಲ್ಲಿ ಇನ್ನೂ ಬೇಕಾದರೆ ನಾವು ಚೇಂಜಸ್ ಮಾಡ್ಕೋಬಹುದು. ಅಕ್ಷರಗಳ ಕಲರ್ನ ಇನ್ನೂ ಕೂಡ ನಾವು ಚೇಂಜಸ್ ಮಾಡ್ಕೋಬಹುದು. ಇನ್ನೂ ಸಾಕಷ್ಟು ವಿಡಿಯೋಸ್ ಅದರಲ್ಲಿದೆ, ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಮಗೆ ಓಕೆ ಅಂತ ಅನ್ಸಿದ ಮೇಲೆ ಅದನ್ನು ಸೇವ್ ಮಾಡಿ ಇಟ್ಕೋಬೇಕು. ನಾವು ಪ್ರತಿ ಸಲ ವಿಡಿಯೋನ ಅಪ್ಲೋಡ್ ಮಾಡುವಾಗ ಎಡಿಟ್ಗೆ ವಿಡಿಯೋನ ಹಾಕೋವಾಗ್ಲೇ ಮೊದಲು ಈ ವಿಡಿಯೋನ ಹಾಕೋಬೇಕು. ಆಮೇಲೆ ನಾವು ಯಾವ ವಿಡಿಯೋಗಳನ್ನ ಎಡಿಟ್ ಮಾಡಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಹಾಕೊಳ್ತಾ ಹೋಗಬೇಕು. ನೋಡಿ, ಈ ರೀತಿ ನಮಗೆ ಈಗ ಇನ್ಶಾಟ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ನ್ಯೂ ಅಂತ ಬರುತ್ತೆ. ಅಂದರೆ ಯಾವ ಹೊಸ ವಿಡಿಯೋನ ನಾವು ಎಡಿಟ್ ಮಾಡಬೇಕು ಅಂತ ತೋರಿಸುತ್ತೆ. ಆ ಗ್ರೀನ್ ಕಲರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ನಮ್ಮ ಒಂದು ಆಲ್ಬಮ್ ಓಪನ್ ಆಗುತ್ತೆ. ಅದರಲ್ಲಿ ನಾವು ಮೊದಲು ಈ ರೀತಿ ಕ್ರಿಯೇಟ್ ಮಾಡಿರುವಂಥ ವಿಡಿಯೋನ ಫಸ್ಟ್ ತಗೋಬೇಕು. ಆಮೇಲೆ ನಮಗೆ ಬೇರೆ ಯಾವುದು ಹೊಸ ವಿಡಿಯೋಗಳನ್ನ ನಾವು ಅವತ್ತೊಂದು ದಿನ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ ಚೆಕ್ ಮಾಡಿಕೊಂಡು, ಮತ್ತೇನಂದರೆ ಈಗ ನಮಗದು ಸ್ವಲ್ಪ ಲೆಂತಿ ಆಯಿತು ಅಂತ ಅನಿಸಿದ್ರೆ ಕಡಿಮೆ ಕೂಡ ಮಾಡ್ಕೋಬಹುದು. ಇದೇ ಥರ ನಮಗೆ ಶಾರ್ಟ್ಸ್ ವಿಡಿಯೋಗಳಿಗೂ ಕೂಡ ಸಿಗುತ್ತೆ. ಅದರಲ್ಲಿ ಫೋಟೋಗಳನ್ನ ಜಾಯಿನ್ ಮಾಡಿ ನಾವು ಅಪ್ಲೋಡ್ ಮಾಡುವಂಥದ್ದು ಈ ಥರದ್ದೆಲ್ಲನೂ ಕೂಡ ಮಾಡ್ಕೋಬಹುದು. ಯಾರಿಗಾದ್ರೂ ವಿಶಸ್ ತಿಳಿಸ್ಬೇಕು ಅಂದರೆ ಅದ್ರ ಮೇಲೆ ನಾವು ಈ ರೀತಿ ವರ್ಡ್ಸ್ನ ಟೈಪ್ ಮಾಡಿ ನಾವು ವಿಶಸ್ ತಿಳಿಸುವಂಥ ವಿಡಿಯೋಗಳನ್ನ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಈ ರೀತಿ ಬಂದಿದೆ ನೋಡಿ. ಈಗ ನಾನು ಒಂದು ಸುಮ್ಮನೆ ಹಾಗೆ ಸಿಂಪಲ್ಲಾಗಿ ಒಂದು ವಿಡಿಯೋ ಎಡಿಟ್ಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬರುತ್ತೆ ಅಂತ. ಇದು 7 ಸೆಕೆಂಡ್ ಇರೋದ್ರಿಂದ ನಾನು ಒಂದು 5 ಸೆಕೆಂಡ್ಗೆ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮಿನಿಮಮ್ ಸಾಕು, 5 ಸೆಕೆಂಡ್ ಇದ್ರೆ ಸಾಕು. ಅದೇ ತುಂಬ ಲೆಂತಿ ಆದರೆ ವಿಡಿಯೋ ಓಪನ್ ಮಾಡಿದ ತಕ್ಷಣ ನೋಡೋರ್ಗೂ ಕೂಡ ಬೋರ್ ಆಗಬಾರ್ದಲ್ವಾ. ಹಾಗಾಗಿ ನನಗೆ ಗೊತ್ತಿರೋಷ್ಟ್ರ ಮಟ್ಟಿಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?